ನಾನು, ವಿಷ್ಣು, ಅಂಬರೀಷ ಮೂರು ಜನನೂ ಭಾಳ ಫ್ರೆಂಡ್ಸು. ಭಾಳ ಫ್ರೆಂಡ್ಸ್ ಅಂದರೆ ನಾವು ಸಿನಿಮಾದಿಂದ ಬಂದವರಲ್ಲ. ಸಿನಿಮಾಗಿಂತ ಮೊದಲೇ ಸರಸ್ವತಿಪುರಮಲ್ಲಿ ವಿಷ್ಣುವರ್ಧನ್ ಅವ್ರ ತಂದೆ ನಮ್ಮ ಚಿತ್ರದ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ರು. ಅಂಬರೀಷ ಅಲ್ಲೇ ನಮ್ಮನೆ ಮುಂದೆನೇ ಇದ್ದ. ನಂದೊಂದು ಮೋಟ್ರ್ ಸೈಕಲ್ ಇತ್ತು. ನಾವು ಮೂರು ಜನನೂ ಮೋಟ್ರ್ ಸೈಕಲಲ್ಲಿ ಮೈಸೂರೆಲ್ಲ ತಿರುಗ್ತಾಯಿದ್ವಿ. ಪುಟ್ಟಣ್ಣ ಬೈತಾಯಿದ್ರು. ಅವಾಗ ನಾಗರಾವ್ ಶೂಟಿಂಗ್ ನಡೀತಾಯಿತ್ತು. ಅಲ್ಲಿಂದ ಹೇಗೆ ಅಂದರೆ ವಿಷ್ಣು ನಮ್ಮ ಫ್ರೆಂಡ್ಶಿಪ್ಪು, ನಾನು ಅಂಬರೀಷ ವಿಷ್ಣು ಅವ್ರ ಮನೆ ಇಲ್ಲಿ ಜಯನಗರದಲ್ಲಿತ್ತು. 3 ದಿವಸ ಇರ್ತಿದ್ವಿ, ಬಿಡ್ತಾನೆ ಇರಲಿಲ್ಲ. ಅವ್ರ ತಾಯಿನೂ ಅಷ್ಟೇ. ನನ್ನ ಕಂಡ್ರೆ ಪಾಪ ಅವರೆಲ್ಲ ವಿಚಾರಕ್ಕೆ ಅವ್ರ ಅಕ್ಕಂದಿರೋ ಎಲ್ಲ, ಅವ್ರ ಅಕ್ಕ ರಮಾ ಅಂತ ನಮ್ಮ ಪಿಕ್ಚರ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. 3 ದಿವಸ ಆದಮೇಲೆ ಅಂಬರೀಷನಿಗೆ ಮೈಸೂರಿಗೆ ಹೋಗ್ಬೇಕು ಅಂತ, ಸರಿ ಹೋಗೋಣ ಅಂದ್ಬಿಟ್ಟು ವಿಷ್ಣುವರ್ಧನ್ ಕಾರಲ್ಲಿ ನಾವು ಮೈಸೂರಿಗೆ ಹೋಗೋದು, ನಮ್ಮ ಮನೇಲಿ ಊಟ ಮಾಡೋದು, ಅಲ್ಲಿಂದ ಅಂಬರೀಷ್ ಮನೇಲಿ ಊಟ ಮಾಡೋದು. ಅದಾದಮೇಲಿಂದ ಆಯ್ತಲ್ಲ ನೀವು ಮೈಸೂರಿಗೆ ಬಂದಿದ್ದು, ಬನ್ನಿ ಬನ್ನಿ ವಾಪಸ್ ಮತ್ತೆ ಅಂತ ಮತ್ತೆ ನಮ್ಮನ್ನು ವಾಪಸ್ ಕರ್ಕೊಂಬರೋದು. ಹೀಗೆ ವಿಷ್ಣುವರ್ಧನ್ ಅಲ್ಲಿಗೆ ಬರೋದು, ಮತ್ತೆ ನಮ್ಮನ್ನು ವಾಪಸ್ ಕರ್ಕೊಂಡು ಹೋಗೋದು, ಈ ಥರ ಒಂದು ಸ್ನೇಹ ಇತ್ತು. ಬಟ್ ಯಾವತ್ತೂ ಒಂದು ವಿಷ್ಣುವರ್ಧನ್ ಅಂಬರೀಷ್, ವಿಷ್ಣುವರ್ಧನ್ ಪಿಕ್ಚರ್ ಬೇರೆ, ಅಂಬರೀಷ್ ಪಿಕ್ಚರ್ ಬೇರೆ ಏನು ಅಂತ ಒಂದು ಆ ಭೇದ ಭಾವ ಇರಲಿಲ್ಲ. ಮುತ್ತಿನಾರ ನೋಡ್ಬಿಟ್ಟು ಅಂಬರೀಷ, ಏನು ಪಿಕ್ಚರ್ ತೆಗ್ದಿಯೋ, ಪುಟ್ಟಣ್ಣ ಇದ್ದಿದ್ರೆ ಇವತ್ತು ನಿನ್ನ ಕೊಂಡಾಡ್ಬಿಡೋರು ಹಾಗೆ ಅಂತ ಒಂದು ಹತ್ತು ಬಿಟ್ಟ ಅವನು ಪಿಕ್ಚರ್ ನೋಡ್ಬಿಟ್ಟು. ಅವನು ಹೃದಯದಿಂದ ಅಷ್ಟು ಜೋರಾಗಿ ಅಳು ಬಂದ್ಬಿಡ್ತು ಅವನಿಗೆ ಪಿಕ್ಚರ್ ಲಾಸ್ಟ್ ಸೀನ್ ನೋಡ್ಬಿಟ್ಟು. ನಾನು ಯಾಕಂದರೆ ಅಂಬರೀಷನೂ ಒಂದು ಮಗು ಥರನೇ ಹತ್ತತ್ತಿಟ್ಬಿಟ್ಟು ಆ ಪಿಕ್ಚರ್ ನೋಡ್ಬಿಟ್ಟು. ಆಮೇಲೆ ರೂಮಿಗೆ ಕರ್ಕೊಂಬಂದು ನನಗೆ ವಿಷ್ಣುವರ್ಧನ್ಗೆ ಪಾರ್ಟಿ ಕೊಟ್ಟು, ಹೀಗೆ ಒಂದು ಸಿನಿಮಾ ಆಗಬೇಕಾದ್ರೆ ಒಂದು ಅಪೂರ್ಣ ಯೂನಿಟಲ್ಲಿ ಒಂದು ವಾತಾವರಣ ಇದೆಯಲ್ಲ, ಆ ವಾತಾವರಣಕ್ಕೇ ಅಷ್ಟಷ್ಟು ಒಳ್ಳೆ ಕನ್ನಡ ಚಿತ್ರಗಳು ಬಂತು ಅಂತ ಕಾಣುತ್ತೆ ಆ ಕಾಲದಲ್ಲಿ. ಇವತ್ತು ಆ ವಾತಾವರಣ ಇಲ್ಲ. ಇವತ್ತು ಡೈರೆಕ್ಟ್ರೆಲ್ಲೋ ಅಲ್ಲಿ, ಹೀರೋ ಎಲ್ಲೋ ಅಲ್ಲಿ, ಒಂಥರ ಡೈರೆಕ್ಟ್ರ್ ಸೀನ್ನ ಹೀರೋ ಕಳಿಸ್ಬೇಕು, ಹೀರೋ ತಿದ್ದುಬಿಟ್ಟು ಅದನ್ನು ಹೀರೋ ಡೈರೆಕ್ಟ್ರಿಗೆ ಕೊಡಬೇಕು. ಹೀಗಾಗಿ ಇವತ್ತು
ಬಾಬಣ್ಣ, ಮೊದಲು ಸೆಟ್ಟಿಗೆ ಬಂದ್ರೆ ನೀವು ಕೂತಿದ್ರೆ ಮೊದಲು ನಿಮ್ಮ ಕಾಲ್ ಮುಂದೆ, ಈಗ ಡೈರೆಕ್ಟರ್ಗಳೇ ಎದ್ದು ಕಾಲ್ ಮುಂದೆ ಬಿಡ್ತಾರೆ.
ಅಲ್ಲ, ಅದಿತ್ತು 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 ಅಲ್ಲ, ಪಾಪ ಡೈರೆಕ್ಟ್ರ್ ತಪ್ಪಿಲ್ಲ, ಅವ್ರಿಗೆ ಜೀವನ ನಡಿಬೇಕು, ಏನು ಮಾಡ್ತಾರೆ?
ಯಾವ ಯಾವ ಅವಾಗ ನಿಮ್ ಜೀವನ ನಡೀತಿರ್ಲಿಲ್ವಾ?
ನಮಗೆ ಹಠ ಇತ್ತು, ಆಮೇಲೆ ಒಂದು ಇದನ್ನು ಗೆಲ್ಲಬೇಕು ಅನ್ನೋ ಒಂದು ಛಲ ಇರ್ತಿತ್ತು. ಆದ್ದರಿಂದ ಇವಾಗ ಪಾಪ ನಾನು ಎಷ್ಟೋ ಜನ ಡೈರೆಕ್ಟ್ರುಗಳನ್ನ ನೋಡಿದಾಗ ಏನು ಕರ್ಮ ಮಾಡಿದಾರಪ್ಪ ಇವರು.
ಅದನ್ನ ನೀವು ನಾಗಕನ್ಯೆ ಸಿನಿಮಾದಲ್ಲಿ ತೋರಿಸ್ತೀರ ಹಾಡಲ್ಲಿ. ಆಗಲಿ ಗುಡಿಸೆ.
ಹಲೋ.